ಶಿವಕುಮಾರ್ ಸ್ವಾಮೀಜಿ ಅವರಿಗೆ ನೂರನೇ ವರ್ಷಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಅದೇ ಪುನೀತ್ ರಾಜ್ಕುಮಾರ್ ಅವ್ರಿಗೆ ನಲವತ್ತ ಏಳನೇ ವರ್ಷಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಅತಿ ಹಿರಿಯರು ಕರ್ನಾಟಕ ರತ್ನ ಪ್ರಶಸ್ತಿ ಅಂತಂದ್ರೆ ಅದು ಶಿವಕುಮಾರ್ ಸ್ವಾಮೀಜಿ ಅವರು, ಅತಿ ಕಿರಿಯರು ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರು. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕೊಟ್ಟಿರುವಂತ ಕರ್ನಾಟಕ ರತ್ನ ತುಂಬಾ ಬೇಗ ಆಯ್ತಾ? ವಿಷ್ಣುವರ್ಧನ್ ಅವರಿಗೆ ಕೊಟ್ಟಂತ ಕರ್ನಾಟಕ ರತ್ನ ತುಂಬಾ ಲೇಟ್ ಆಗಿ ಕೊಟ್ರ? ಇಪ್ಪತ್ತಾರು ಅನಾಥಾಶ್ರಮಗಳು, ಹದಿನಾರು ವೃದ್ಧಾಶ್ರಮಗಳು, ಹತ್ತೊಂಬತ್ತು ಗೋಶಾಲೆಗಳು ಇವೆಲ್ಲವೂ ಇರೋದು ಸುಳ್ಳ? ಈ ಸುದ್ದಿ ಆಗ್ಲಿಲ್ಲ ಅಂತಂದಿದ್ರೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಪ್ರಶಸ್ತಿ ಸಿಗ್ತಿರ್ಲಿಲ್ವಾ? ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಾಗ ಬೊಮ್ಮಾಯಿ ಅವರು ಸಿಎಂ ಆಗಿರ್ತಾರೆ. ರಾಜಕೀಯವಾಗಿ ಬಳಸ್ಕೊಳ್ಳೋಕೋಸ್ಕರ ಬೊಮ್ಮಾಯಿ ಅವರು ಆ ಕರ್ನಾಟಕ ರತ್ನ ಕೊಟ್ರ? ಪುನೀತ್ ರಾಜ್ಕುಮಾರ್ ಅವರು ಸತ್ತ ಒಂದೇ ವರ್ಷಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಅದೇ ವಿಷ್ಣುವರ್ಧನ್ ಅವರು ಸತ್ತು ಹದಿನಾರು ವರ್ಷ ಆದ್ಮೇಲೆ ಇವಾಗ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗ್ತಾ ಇದೆ. ಹಂಗಂದ್ರೆ ಇದು ಎಷ್ಟು ಸರಿ? ಎಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟ ಮೇಲೆ ಸೊ ಒಂಥರ ಕಾಂಟ್ರವರ್ಸಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ಕರ್ನಾಟಕ ರತ್ನ ಕೊಡಬೇಕು ವಿಷ್ಣುವರ್ಧನ್ ಅವ್ರಿಗೆ ಅಂದ್ಬಿಟ್ಟು ತುಂಬಾ ಒತ್ತಾಯ ಮಾಡ್ತಾ ಇದ್ರು. ಸೊ ಹಂಗಾಗಿ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದೆ, ಸೊ ಕರ್ನಾಟಕ ರತ್ನ ಕೊಟ್ಟಿದೆ. ಈ ಕೊಟ್ಟಿರೋದನ್ನ ಕೆಲವು ಕಿಡಿಗೇಡಿಗಳು ಇದನ್ನ ಕೇಳ್ ಪಡೆಯೋದಲ್ಲ, ಅದಾಗೆ ಬರಬೇಕು ಅನ್ನೋ ತರ ಒಂದಷ್ಟು ಇಶ್ಯೂಗಳನ್ನ ಹುಟ್ಟಾಕಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇಷ್ಟು ಬೇಗ ಕೊಟ್ರಲ್ಲ ನೀವು ಕರ್ನಾಟಕ ರತ್ನನ, ಸೊ ಅದು ಹೇಗೆ, ಅದು ಸರಿನಾ ಅಂತ ಇನ್ನೊಂದು ವರ್ಗ ಉಟ್ಕೊಂಡಿದೆ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕೊಟ್ಟಿದ್ದೆಷ್ಟು ಸರಿ, ವಿಷ್ಣುವರ್ಧನ್ ಅವ್ರಿಗೆ ಕೇಳ್ ಪಡ್ಕೊಂಡಿದ್ದೆಷ್ಟು ಸರಿ ಅನ್ನೋ ತರ ಎರಡು ವರ್ಗಗಳು ಉಟ್ಕೊಂಡಿದೆ. ಇವಾಗ ಫಸ್ಟ್ ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ನೋಡೋಣ. ಆಕ್ಚುಲ್ ಆಗಿ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರತಿ ವರ್ಷ ಏನ್ ಕೊಡ ಕೊಡ್ಲಿಕ್ ಬರಲ್ಲ. ಇದು ಸಮಾಜದಲ್ಲಿ ಅವ್ರು ಮಾಡಿರುವಂತ ಒಳ್ಳೆ ಕೆಲಸಗಳನ್ನ ಗುರುತಿಸಿ, ಅವ್ರ ಸಾಧನೆಗಳನ್ನ ಗುರುತಿಸಿ, ಸಿನಿಮಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಈಗ ವಿಜ್ಞಾನ ಕ್ಷೇತ್ರ ಇರ್ಬೋದು, ಆ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಅವರು ಸಮಾಜಕ್ಕೆ ಕೊಡುವಂತ ಕೊಡುಗೆ ಕೊಟ್ಟಂತ ಕೊಡುಗೆಗಳನ್ನ ಆಧಾರದ ಮೇಲೆ ಈ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡ್ತಾರೆ. ಈ ಕರ್ನಾಟಕ ರತ್ನ ಪ್ರಶಸ್ತಿ ಅನ್ನೋದನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ಕೊಡ್ತಾ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ಅನೌನ್ಸ್ ಮಾಡಿದಾಗ ಕುವೆಂಪು ಅವ್ರಿಗೆ ಮತ್ತೆ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಈ ಪ್ರಶಸ್ತಿನ ಕೊಡ್ತಾರೆ. ಕರ್ನಾಟಕ ರತ್ನ ಒಂದು ಹನ್ನೆರಡು ಜನಕ್ಕೆ ಬಂದಿದೆ. ಸೊ ಅದರಲ್ಲಿ ಜನಕ್ಕೆ ಗೊತ್ತಿರುವಂತ ಐದಾರು ಹೆಸರುಗಳನ್ನ ನಾನು ತಗೊಳ್ತೀನಿ. ರಾಜ್ಕುಮಾರ್ ಅವರು, ಕುವೆಂಪು ಅವರು, ಶಿವಕುಮಾರ್ ಸ್ವಾಮೀಜಿ ಅವರು, ವೀರೇಂದ್ರ ಹೆಗ್ಗಡೆ ಅವರು, ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ವಿಷ್ಣುವರ್ಧನ್ ಅವರು. ಈ ಕರ್ನಾಟಕ ರತ್ನ ಪ್ರಶಸ್ತಿ ಇಲ್ಲಿ ತನಕ ಏನ್ ಬಂದಿದೆ ಅದರಲ್ಲಿ ಅತಿ ಹಿರಿಯರು ಅಂತಂದ್ರೆ ಶಿವಕುಮಾರ್ ಸ್ವಾಮೀಜಿಯವರು. ಸೊ ಅವರಿಗೆ ನೂರನೇ ವರ್ಷಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಅತಿ ಕಿರಿಯರು ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರು. ತಮ್ಮ ನಲವತ್ತೇಳನೇ ವರ್ಷಕ್ಕೇನೆ ಅವರು ಕರ್ನಾಟಕ ರತ್ನ ಪ್ರಶಸ್ತಿನ ತಗೊಳ್ತಾರೆ. ಸೊ ಈಗ ಇಶ್ಯೂ ಆಗಿರುವಂತದ್ದು ಏನಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ ಕೊಟ್ಟಂತ ಕರ್ನಾಟಕ ರತ್ನ, ಈಗ ವಿಷ್ಣುವರ್ಧನ್ ಅವರಿಗೆ ಕೊಟ್ಟಂತ ಕರ್ನಾಟಕ ರತ್ನ, ಇವೆರಡರ ಬಗ್ಗೆನೂ ವಾದ ವಿವಾದಗಳು ತುಂಬಾ ಜಾಸ್ತಿ ನಡೀತಾ ಇದೆ. ಏನಕ್ಕೆ ನಡೀತಾ ಇದೆ ಅಂತ ನೋಡೋದಾದ್ರೆ ನೀವು, ಸೊ ಪುನೀತ್ ರಾಜ್ಕುಮಾರ್ ಅವರು ಸತ್ತ ಒಂದು ವರ್ಷದ ನಂತರನೇ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಬಿಡುತ್ತೆ ಸರ್ಕಾರ. ಸೊ ಅದೇ ವಿಷ್ಣುವರ್ಧನ್ ಅವರು ಸತ್ತು ಹದಿನಾರು ವರ್ಷ ಆದ್ಮೇಲೆ ಇವಾಗ ಕರ್ನಾಟಕ ರತ್ನ ಬರ್ತಾ ಇದೆ. ಸೊ ಇದು ಎಷ್ಟು ಸರಿ ಅಂತ ನೋಡೋದಾದ್ರೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಂತದ್ದು ಯಾವ ಬೇಸ್ ಮೇಲೆ? ಒಂದು ನಟನೆ ಮೇಲೆ, ಇನ್ನೊಂದು ಅವ್ರು ಮಾಡಿರುವಂತ ಸಮಾಜ ಸೇವೆ ಮೇಲೆ. ಈ ಸಮಾಜ ಸೇವೆ ಮಾಡಿದರೆ ಅನ್ನೋ ತರ ಬಂದಾಗ ಒಂದಷ್ಟು ವಿಚಾರಗಳಲ್ಲಿ ಒಂದಷ್ಟು ಪರ ವಿರೋಧಗಳು ನಡೀತಾನೆ ಇದೆ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇಷ್ಟು ಬೇಗ ಕರ್ನಾಟಕ ರತ್ನ ಸಿಗ್ಲಿಕ್ಕೆ ಒಂದು ಮೂರ್ನಾಲ್ಕು ಕಾರಣಗಳಿದೆ. ಮೊದಲನೇದು ಮೀಡಿಯಾ ತೋರಿದಂಥ ಹೈಪು, ನೆಕ್ಸ್ಟ್ ಸೋಷಿಯಲ್ ಮೀಡಿಯಾದ ಹೈಪು, ನೆಕ್ಸ್ಟ್ ಜನರ ಭಾವನೆಗಳು, ಜನರುಗಳು ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆದ್ರು ಇದು. ಅದ್ರ ಜೊತೆ ಈ ಎಮೋಷನ್ ಬಾ ಜನರ ಭಾವನೆಗಳ ಜೊತೆ ಸರ್ಕಾರನೂ ಸಹ ಇದ್ರ ಜೊತೆ ಕೈಗೂಡಿಸ್ತು. ಇವೆಲ್ಲಾನು ಸೇರಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅವ್ರು ಸತ್ತ ಒಂದು ವರ್ಷದೊಳಗಡೆನೆ ಕರ್ನಾಟಕ ರತ್ನ ಸಿಕ್ತು. ಎರಡು ವಿಚಾರಗಳನ್ನ ತಗೊಳ್ಳಿ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಡ್ಬೇಕಾದ್ರೆ ಒಂದು ಅವರು ನಟನೆ, ಮತ್ತೊಂದು ಅವ್ರು ಅವರು ಸಮಾಜಕ್ಕೆ ಮಾಡಿರುವಂಥ ಸೇವೆ, ಇವೆರಡನ್ನೂ ಪರಿಗಣಿಸ್ಬಿಟ್ಟು ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಟನೆ ಬಗ್ಗೆ ನಾವೇನು ಹೇಳಂಗಿಲ್ಲ, ಸೊ ನೀವೆಲ್ಲ ನೋಡಿರ್ತೀರ. ಸೊ ಇಲ್ಲಿ ಬಂದಿರೋದು ಪಾರ್ಟ್ ಟು, ಇವ್ರು ಮಾಡಿರುವಂಥ ಸಮಾಜ ಸೇವೆಗಳು. ಸೊ ಇದ್ರ ಬಗ್ಗೆ ಪರ ವಿರೋಧ ಅವಾಗ್ಲಿಂದನೂ ನಡೀತಾನೆ ಇದೆ. ಸೊ ಇಲ್ಲೊಂದು ನಾನು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ನಾನು ಹುಡುಕಿರುವ ಪ್ರಕಾರ ಮೀಡಿಯಾಗಳಲ್ಲಿ ಅವ್ರ ಸತ್ತ ಮೇಲೆ ಇಪ್ಪತ್ತಾರು ಅನಾಥಾಶ್ರಮಗಳು, ಹದಿನಾರು ವೃದ್ಧಾಶ್ರಮಗಳು, ಹತ್ತೊಂಬತ್ತು ಗೋಶಾಲೆಗಳನ್ನಾಗೆ ಪುನೀತ್ ರಾಜ್ಕುಮಾರ್ ಅವ್ರು ನಡೆಸ್ತಾ ಇದ್ದಾರೆ ಅನ್ನೋ ಥರ ಒಂದು ನ್ಯೂಸ್ ಮಾಡ್ಬಿಡುತ್ತೆ ಮಾಧ್ಯಮ. ಸೊ ಈ ಮಾಧ್ಯಮ ನ್ಯೂಸ್ ಮಾಡಾದ್ಮೇಲೆ ಇದು ಎಲ್ಲೆಡೆ ಸ್ಪ್ರೆಡ್ ಆಗುತ್ತೆ. ಇಷ್ಟೊಂದು ಜನಸೇವೆ ಮಾಡಿದ್ದಾರೆ, ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ ಅನ್ನೋ ಥರ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಅಲೆ ಉಟ್ಕೊಳ್ಳುತ್ತೆ. ಸೊ ಇದನ್ನ ಮಾಡಿಲ್ಲ ಅಂತ ಒಂದು ವರ್ಗ, ಮಾಡಿದರೆ ಅಂತ ಒಂದು ವರ್ಗ, ಇವತ್ತಿಗೂ ವಾದ ವಿವಾದಗಳು ಇದು ನಡೀತಾನೆ ಇದೆ ಪ್ರೆಸೆಂಟ್ಗೂ. ಇದ್ರ ಬಗ್ಗೆ ನಾನು ಗೂಗಲಲ್ಲಿ ಹುಡುಕ್ದಾಗ ಯಾವುದೇ ಡೀಟೇಲ್ಸ್ಗಳು ಸಿಗಲ್ಲ. ಇವರು ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಡೀಟೇಲ್ಸ್ ಸಿಗಲ್ಲ. ಸಮಾಜ ಸೇವೆಯಲ್ಲಿ ಯಾವುದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಥರ ನೋಡೋಕೆ ಹೋದ್ರೆ ನೀವು ಶಕ್ತಿಧಾಮ ಅಂತ ಈ ಈ ಟ್ರಸ್ಟ್ಗೆ ಇವರು ದುಡ್ಡು ಕೊಡ್ತಾ ಹೋಗ್ತಿದ್ದಾರೆ ಅಂತ ಒಂದು ನ್ಯೂಸ್ ಸಿಗುತ್ತೆ. ಸೊ ಈ ಶಕ್ತಿಧಾಮದ ಬಗ್ಗೆ ತಿಳ್ಕೊಳ್ಳೋಣ ಈಗ. ಆಕ್ಚುಲ್ ಆಗಿ ಈ ಶಕ್ತಿಧಾಮ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭ ಆಗುತ್ತೆ. ಸೊ ಈ ಶಕ್ತಿಧಾಮ ಪ್ರಾರಂಭ ಆದಾಗ ಇದನ್ನ ರಾಜ್ಕುಮಾರ್ ಅವರು ಮತ್ತೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಡ್ಸ್ಕೊಂಡು ಹೋಗ್ತಾರೆ. ಇದರಲ್ಲಿ ಟ್ರಸ್ಟಿಗಳು ತುಂಬಾ ಜನ ಇದ್ದಾರೆ, ಇವರಿಬ್ಬರೇ ಅಲ್ಲ, ತುಂಬಾ ಜನ ಟ್ರಸ್ಟಿಗಳಿದ್ದಾರೆ. ಈ ಟ್ರಸ್ಟಿಗಳೆಲ್ಲ ಆಧಾರದ ಮೇಲೆ ಈ ಶಕ್ತಿಧಾಮ ಅನ್ನೋದು ನಡೀತಾ ಇರುತ್ತೆ. ಸೊ ಆ ಕಾಲಕ್ರಮೇಣ ರಾಜ್ಕುಮಾರ್ ಅವ್ರು ತೀರೋಗ್ತಾರೆ, ಪಾರ್ವತಮ್ಮವರು ಸಹ ಅದು ಫಂಡಿಂಗ್ ಮಾಡ್ಕೊಂಡು ನಡ್ಸ್ಕೊಳ್ತಾ ಹೋಗ್ತಿರ್ತಾರೆ. ಸೊ ಅದಾದ್ಮೇಲೆ ಏನ್ ಮಾಡ್ತಾರೆ, ಪಾರ್ವತಮ್ಮವ್ರು ತೀರೋದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಂಡು ಆ ಟ್ರಸ್ಟ್ನ ನಡೆಸ್ತಾ ಹೋಗ್ತಾರೆ. ಸೊ ಇಲ್ಲಿ ಆಕ್ಚುಲ್ ಆಗಿ ಬರ್ತಾ ಇರೋದು ಮೀಡಿಯಾ ತೋರಿಸಿದಂಥ ಇಪ್ಪತ್ತಾರು ಅನಾಥಾಶ್ರಮ, ಹದಿನಾರು ವೃದ್ಧಾಶ್ರಮ, ಹತ್ತೊಂಬತ್ತು ಗೋಶಾಲೆಗಳು, ಇವೇನೂ ನಡೆಸ್ತಿಲ್ಲ ಇಲ್ಲ ಅಂತಾನೆ ಸೈಡ್ಗೆ ಇಟ್ಬಿಡಿ. ನಾನು ಹೇಳೋದು ಇಲ್ಲ ಅಂತಾನೆ ಸೈಡ್ಗೆ ಇಟ್ಬಿಡಿ. ಇವರು ಶಕ್ತಿಧಾಮದ ಮೂಲಕ ಒಂದಷ್ಟು ಜನಗಳಿಗೆ ಹೆಲ್ಪ್ ಮಾಡಿದಾರಲ್ವ, ಅದು ಸೋಷಿಯಲ್ ಸರ್ವಿಸೇ ಅಲ್ವಾ? ಸೊ ಆ ಬೇಸ್ ಮೇಲೇ ಇವರು ಕರ್ನಾಟಕ ರತ್ನ ಕೊಟ್ಟಿದ್ದಾರೆ. ಸೊ ಆಮೇಲೆ ನಾನು ಈ ಈ ಮೂಲಕ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು, ಈ ಮಾಧ್ಯಮದಲ್ಲಿ ಏನು ಈ ನಂಬರ್ಸ್ ಹೇಳಿದ್ದಾರೆ, ಆ ಥರ ಅನಾಥಾಶ್ರಮಗಳಿದೆಯಾ, ಆ ಥರ ಅಷ್ಟು ವೃದ್ಧಾಶ್ರಮಗಳಿದೆಯಾ, ಅಷ್ಟು ಗೋಶಾಲೆಗಳಿದೆಯಾ? ದಯವಿಟ್ಟು ನಾನು ಹೇಳೋದು, ಸೊ ಡಾಕ್ಯುಮೆಂಟ್ ಕೇಳ್ತಾ ಇರ್ತಾರೆ ಒಂದು ವರ್ಗಗಳು, ಅವ್ರಿಗೇನು ಪ್ರೂವ್ ಮಾಡಲಿಕ್ಕೆ ಅಂತ ಅಲ್ಲ. ಸೊ ಒಂದು ಏನು ಮಾಡಿದ್ದಾರೆ ಅವರು ಪುನೀತ್ ರಾಜ್ಕುಮಾರ್ ಅವರು ಅಂತ ತೋರಿಸ್ಲಿಕ್ಕಾದ್ರೂ ದಯವಿಟ್ಟು ಒಂದು ಇಷ್ಟು ಒಂದು ಒಂದಷ್ಟು ವೀಡಿಯೋಗಳು ಮಾಡಿ ನೀವು ಯೂಟ್ಯೂಬಲ್ಲಿ ಬಿಡಿ. ಇವತ್ತೊಂದು ನಿಮಗೆ ಒಂದು ಮಾಧ್ಯಮ ಇದೆ, ಸೊ ಅದ್ರ ಮೂಲಕ ನೀವು ಬಿಡಿ. ಸೊ ಏನಂದರೆ ಇವತ್ತಿಗೂ ಸಹ ನಾವು ಗೂಗಲಲ್ಲಿ ಹುಡುಕಿದ್ರೆ ಇಷ್ಟು ನಂಬರ್ಗಳಿಗೆ ಏನು ಇವಾಗ ಏನು ತೋರಿಸಿದ್ದಾರೆ ಮಾಧ್ಯಮಗಳು, ಅಷ್ಟು ನಂಬರ್ಗಳಿಗೆ ಯಾವುದೇ ಡೀಟೇಲ್ಸ್ ಸಿಗ್ತಾ ಇಲ್ಲ. ಸೊ ನಾನು ತುಂಬ ತುಂಬಾ ಹುಡುಕಿದ್ದೀನಿ, ನಾನು ಯಾವುದೇ ಡೀಟೇಲ್ಸ್ ಸಿಗಲ್ಲ. ಈ ಶಕ್ತಿಧಾಮದ ಬಗ್ಗೆ ಯಾಕೆ ಡೀಟೇಲ್ಸ್ ಸಿಕ್ತೋ ಹಾಗೆ ಇದ್ರ ಬಗ್ಗೆನೂ ಡೀಟೇಲ್ಸ್ ಸಿಗುವಂಗೆ ಮಾಡಿ. ಮಾಧ್ಯಮದಲ್ಲಿ ಪ್ರಸಾರ ಆಯ್ತಲ್ಲ, ಇಪ್ ಇಪ್ಪತ್ತಾರು ಅನಾಥಾಶ್ರಮ, ಹದಿನಾರು ವೃದ್ಧಾಶ್ರಮ, ಹತ್ತೊಂಬತ್ತು ಗೋ ಗೋಶಾಲೆಗಳನ್ನ ನಡೆಸ್ತಾ ಇದ್ದಾರೆ ಪುನೀತ್ ರಾಜ್ಕುಮಾರ್ ಅಂತ. ಅದನ್ನು ಮಾಧ್ಯಮಗಳ ಪ್ರಸಾರ ಮಾಡೋದು ಹೊರತು ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯವರು ಎಲ್ಲೂ ಸಹ ಮಾಡಿದ್ದಾರೆ ಅಂತ ಹೇಳಿದ್ದಿಲ್ಲ. ಅವರ ಅಭಿಮಾನಿಗಳು ಸಹ ಎಲ್ಲೂ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ದಿಲ್ಲ. ಸೊ ಇದನ್ನು ಮಾಧ್ಯಮಗಳು ಸೃಷ್ಟಿ ಮಾಡಿ ಮಾಧ್ಯಮಗಳು ಹೇಳಿದಾಗ ನೀವು ಪ್ರಶ್ನೆ ಮಾಡೋದಾದರೆ, ಡಾಕ್ಯುಮೆಂಟ್ ಕೇಳೋದೇ ಆದರೆ ನೀವು ಪುನೀತ್ ರಾಜ್ಕುಮಾರ್ ವಿರೋಧಿಗಳು, ಡಾಕ್ಯುಮೆಂಟ್ ಕೇಳೋದೇ ಆದರೆ ನೀವು ಮಾಧ್ಯಮನ ಕೇಳಬೇಕು. ಇಲ್ಲಿ ಸತ್ಯವಾದ ಸುದ್ದಿ ಪ್ರಸಾರ ಮಾಡಿದ್ರೂ ಸಹ ಮಾಧ್ಯಮನೇ ನೀವು ಹೊಗಳ್ಬೇಕು. ಇದನ್ನು ಸುಳ್ಳು ಸುದ್ದಿ ಪ್ರ ಪ್ರಸಾರ ಮಾಡಿದರೆ ನೀವು ಮಾಧ್ಯಮನೇ ಪ್ರಶ್ನೆ ಮಾಡಬೇಕು. ನೀವು ಯಾಕೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳನ್ನ ಪ್ರಶ್ನೆ ಮಾಡ್ತೀರಾ? ರಾಜ್ಕುಮಾರ್ ಅಭಿಮಾನಿಗಳನ್ನ ಏನಕ್ಕೆ ಪ್ರಶ್ನೆ ಮಾಡ್ತೀರಾ? ಇಷ್ಟಿದೆಯಲ್ಲ ತೋರಿಸಿ, ಇಷ್ಟಿದೆಯಲ್ಲ ತೋರಿಸಿ ಅಂತ. ಇವರು ಎಲ್ಲೂ ಸಹ ರಾಜ್ಕುಮಾರ್ ಅಭಿಮಾನಿಗಳೇ ಆಗಲಿ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳೇ ಆಗಲಿ, ಎಲ್ಲೂ ಸಹ ಅವರಾಗೆ ವಾಲಂಟಿಯರ್ ಆಗಿ ಬಂದು ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ದಿಲ್ಲ. ಹೌದಾ? ಸುದ್ದಿ ಮಾಧ್ಯಮಗಳು ಪ್ರಸಾರ ಮಾಡಿರೋದು, ನೀವು ಅದನ್ನು ಕೇಳ್ಕೋಬೇಕು. ಇವರು ಮಾಧ್ಯಮಗಳಲ್ಲಿ ತೋರಿಸಿರುವಷ್ಟು ಸಂಸ್ಥೆಗಳಿಗೆ ಸಹಾಯ ಮಾಡಿದ್ದಾರೆ ಮಾಡಿಲ್ಲ ಅನ್ನೋದನ್ನ ಸೈಡ್ಗೆ ಇಟ್ಕೊಂಡ್ರೆ, ಅವರು ಶಕ್ತಿಧಾಮ ಅನ್ನೋ ಸಂಸ್ಥೆ ಮೂಲಕ ತುಂಬ ಸಹಾಯ ಮಾಡಿದಾರಲ್ಲ, ಅಷ್ಟೇ ಸಾಕಲ್ವಾ? ಇಷ್ಟೆಲ್ಲ ಏನಕ್ಕೆ ಬೇಕು? ಮಾಡೋ ಒಂದೇ ಒಂದೇ ಒಳ್ಳೆ ಕೆಲಸ ಸಾಕಿತ್ತಲ್ವಾ, ಸಾಕಷ್ಟೇ. ಇವಾಗ ಟಾಪಿಕ್ ಬರೋಣ. ವಿಷ್ಣುವರ್ಧನ್ ಅವರು ಸತ್ತು ಹದಿನಾರು ವರ್ಷದ ನಂತರ ಕರ್ನಾಟಕ ರತ್ನ ಕೊಡ್ತಾರೆ. ಪುನೀತ್ ರಾಜ್ಕುಮಾರ್ ಅವರು ಸತ್ತ ಒಂದು ವರ್ಷದ ನಂತರನೇ ಕರ್ನಾಟಕ ರತ್ನ ಕೊಡ್ತಾರೆ. ಸೊ ಇದ್ರ ಬಗ್ಗೆನೇ ಸ್ವಲ್ಪ ಕಾಣ್ ಒಂದು ಒಂದಷ್ಟು ಪರ ವಿರೋಧ ಚರ್ಚೆಗಳು ನಡೀತಾ ಇರೋದು. ಸೊ ನಾನು ಇದಕ್ಕೆ ಒಂದೇ ವಿಚಾರ ಹೇಳ್ತೀನಿ. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ತನ್ನ ನೂರನೇ ವಯಸ್ಸಿನಲ್ಲಿ ಅವ್ರಿಗೆ ಕರ್ನಾಟಕ ರತ್ನ ಸಿಗುತ್ತೆ. ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಸಿಗ್ತಾ ಇರೋದು ಎಪ್ಪತ್ತೈದನೇ ವಯಸ್ಸಿನಲ್ಲಿ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಿಕ್ಕಿರುವಂಥದ್ದು ನಲವತ್ತ ಏಳನೇ ವಯಸ್ಸಿನಲ್ಲಿ. ಸೊ ಇಲ್ಲಿ ಯಾವ್ಯಾವ ಏಜಲ್ಲಿ ಸಿಕ್ಕಿದೆ ಅನ್ನೋದು ಮ್ಯಾಟ್ರ್ ಅಲ್ಲ. ಈಗ ನೀವೇ ಯೋಚನೆ ಮಾಡಿ, ಶಿವಕುಮಾರ್ ಸ್ವಾಮೀಜಿಯವ್ರಿಗೆ ನೂರು ವರ್ಷ ಬೇಕಾಗಿತ್ತ ಕರ್ನಾಟಕ ರತ್ನ ತಗೊಳ್ಳಿಕ್ಕೆ, ಇಲ್ಲ ಕರ್ನಾಟಕ ರತ್ನ ಪಡ್ಕೊಳ್ಳಿಕ್ಕೆ ನಮ್ಮ ಸರ್ಕಾರ ಕೊಡಲಿಕ್ಕೆ ನೂರು ವರ್ಷ ಬೇಕಾಗಿತ್ತ? ಅವ್ರನ್ನ ನೂರನೇ ವರ್ಷಕ್ಕೆ ಕೊಡ್ತಾರೆ ಕರ್ನಾಟಕ ರತ್ನನ. ಸೊ ಹಂಗಾಗಿ ಯಾವ ಟೈಮ್ಗೆ ಕರ್ನಾಟಕ ರತ್ನ ಕೊಡ್ತಾರೆ, ಏನು ಕೊಡ್ತಾರೆ ಅನ್ನೋದಲ್ಲ, ಅಲ್ಲಿ ಒಂದು ಸ ಒಂದಷ್ಟು ಸರ್ಕಾರಗಳಿರ್ತವೆ, ಅವರು ಸ್ಟೆಪ್ ಆನ್ ತಗೊಂಡು ಈ ಕರ್ನಾಟಕ ರತ್ನ ಕೊಡ್ತಾ ಹೋಗ್ಬೇಕು. ಆ್ಯಕ್ಚುಲಾಗಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಾಗ ಈ ಮೀಡಿಯಾದ ಅಲೆ, ಸೋಷಿಯಲ್ ಮೀಡಿಯಾ ಅಲೆ, ಭಾವನಾತ್ಮಕ ಸಂಬಂಧಗಳು ಇವೆಲ್ಲನೂ ಮೀರಿ ಬೊಮ್ಮಾಯಿ ಸರ್ಕಾರ ಇರುತ್ತೆ ಅವಾಗ. ಈ ಬೊಮ್ಮಾಯಿ ಅವರು ಹೇಗೆ ಅಂತಂದರೆ ಈ ಸಿನಿಮಾ ಕ್ಷೇತ್ರದಲ್ಲಿ ತುಂಬ ಆಸಕ್ತಿ ಇರುವಂಥವ್ರು. ಸೊ ಹಂಗಾಗಿ ಏನು ಮಾಡ್ತಾರೆ, ಈ ಜನಗಳ ಭಾವನೆಗಳು ಎಲ್ಲನೂ ನೋಡಿ ಆದಷ್ಟು ಬೇಗ ಏನು ಮಾಡ್ತಾರೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಬಿಡ್ತಾರೆ. ಇದನ್ನು ಒಂದು ಪಾರ್ಟಿಗೆ ಅಂತ ಹೇಳ್ದಾದ್ರೆ ಕೆಲವರು ಹೇಳ್ತಾರೆ ಇದನ್ನು ರಾಜಕೀಯ ಉದ್ದೇಶಗಳಿಗೋಸ್ಕರ ಬಿ ಜೆ ಪಿ ಸರ್ಕಾರ ಬಳಸ್ಕೊಳ್ತು ಅಂತ ಹೇಳ್ತಾರೆ. ಅದನ್ನ ಇದ್ರೂ ಇರ್ಬೋದು, ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎಲೆಕ್ಷನ್ ಇರುತ್ತೆ. ಆ ಎಲೆಕ್ಷನ್ನ ಉಪಯೋಗಕ್ಕೋಸ್ಕರ, ಜನರ ಭಾವನೆಗಳನ್ನ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಬೊಮ್ಮಾಯಿ ಅವ್ರು ಕೊಟ್ಟರು ಅಂತಲೂ ಕೆಲವು ವಾದಗಳು ಹೇಳುತ್ತೆ ಅಷ್ಟೇ. ಸೊ ಇಲ್ಲೇ ನನಗೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕೊಟ್ಟಂಥದ್ದು ತಪ್ಪು ಅಂತ ನನಗೆ ಯಾವುದೇ ಕಾರಣಕ್ಕೂ ಅನ್ಸಲ್ಲ. ಆ ವ್ಯಕ್ತಿಗೆ ಅರ್ಹತೆ ಇತ್ತು, ಆ ವ್ಯಕ್ತಿಗೆ ಆ ಯೋಗ್ಯತೆ ಇತ್ತು, ಆ ಯೋಗನೂ ಸಹ ಇತ್ತು, ಹಂಗಾಗಿ ಆ ಪ್ರಶಸ್ತಿ ಕೊಟ್ಟರು. ಯಾವ ವ್ಯಕ್ತಿಗೆ ಅರ್ಹತೆ ಇರುತ್ತೆ ಅವ್ರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ವಿಷ್ಣುವರ್ಧನ್ ಅಭಿಮಾನಿಗಳು ಕರ್ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಒಂದಷ್ಟು ರಿಕ್ವೆಷನ್ ಕೊಟ್ಟರು. ಅವಾಗ ಈ ಪುಂಡ ವರ್ಗ ಏನು ಮಾಡ್ತು, ಇದನ್ನ ಕೇಳಿ ಪಡೆಯೋದಲ್ಲ ತಾನಾಗೆ ಪಡ್ಕೊಳ್ಬೇಕು ಅನ್ನೋ ಥರ ಒಂದು ಸ್ಟಾರ್ಟ್ ಮಾಡ್ತು. ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಸಹಜವಾಗಿ ಬೇಸರ ಆಗುತ್ತೆ, ಏನಂದ್ರೆ ಈ ಥರ ಎಲ್ಲ ಮಾತಾಡ್ತಾರಲ್ಲ ಇವರು ಸರಿನಾ ಅಂತ. ಕೇಳೋದ್ರಲ್ಲಿ ತಪ್ಪೇನ್ರಿ ಇದೆ? ಕೇಳೋದ್ರಲ್ಲಿ ತಪ್ಪೇನಿದೆ? ಕರ್ನಾಟಕ ಪ್ರಶಸ್ತಿಗೆ ವಿಷ್ಣುವರ್ಧನ್ ಅವರು ಅರ್ಹರಿದ್ದಾರೆ, ಕೊಡಿ ಅನ್ನೋದ್ರಲ್ಲಿ ಏನು ತಪ್ಪಿದೆ? ಪ್ರಶಸ್ತಿನ ಕೇಳಿದರೆ ಕೊಟ್ಟಿದ್ದಾರೆ, ಕೇಳಿ ಪಡೆಯುವಂಥದ್ದಲ್ಲ ಅಂತಂದಾಗ ಕೆಲವನ್ನ ಕೊಡದೇ ಇದ್ದಾಗ ಕೇಳಿ ಪಡೆದ್ರೆ ತಪ್ಪೇನಿದೆ? ತಪ್ಪೇನಿದೆ? ಅವ್ರು ಕೊಡಬೇಕಾದಂಥ ಕನಿಷ್ಠ ಗೌರವನ ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ಗೌರವ ಕೊಟ್ಟಿದ್ದಾರಷ್ಟೇ. ಸೊ ಇಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಇದೆಲ್ಲ ಬೇಜಾರಾಗುತ್ತೆ. ಆಮೇಲೆ ಇನ್ನೊಂದು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಏನಕ್ಕೆ ಇದೆಲ್ಲ ಬೇಜಾರಾಗುತ್ತೆ ಅಂತಂದರೆ, ಒಂದು ಅಭಿಮಾನಿ ವರ್ಗ ವಿಷ್ಣುವರ್ಧನ್ ಕೆರಿಯರ್ ಉದ್ದಕ್ಕೂ ಸಹ ತೊಂದರೆ ಕೊಡ್ತಾ ಬಂದರು ಒಂದು ಅಭಿಮಾನಿ ವರ್ಗ. ಸೊ ಅದನ್ನ ಅದೊಂದು ನೋವಿದೆ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ. ಆಮೇಲೆ ಸಮಾಧಿ ಸ್ಥಳ ಸಮಾಧಿ ಸ್ಥಳ ಇನ್ನೂ ಸಮಾಧಿಯ ಸ್ಥಳ ಸರಿಯಾಗಿ ಆಗದೇ ಇರುವಂಥದ್ದು, ಇವೆಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ನೋವಿರುತ್ತೆ. ಅದ್ರ ಜೊತೆ ಇದ್ಯಾವುದೋ ಒಂದು ಪುಂಡು ವರ್ಗ ಬಂದು ಇದು ಕೇಳಿ ಪಡೆದ್ರು ಪ್ರಶಸ್ತಿನ ಅನ್ನೋ ಥರ ಹೇಳಿದಾಗ ಇನ್ನಷ್ಟು ನೋವು ಹೆಚ್ಚಾಗುತ್ತೆ. ನೀವು ವಿಷ್ಣುವರ್ಧನ್ ಅಭಿಮಾನಿಗಳ ಅರ್ಥ ಮಾಡ್ಕೊಳ್ಳಿ. ಶಿವಕುಮಾರ್ ಸ್ವಾಮೀಜಿಯವ್ರಿಗೂ ಸಹ ನೂರನೇ ವರ್ಷಕ್ಕೆ ಕರ್ನಾಟಕ ರತ್ನ ಕೊಟ್ಟಿರೋದು. ಸೊ ಇಲ್ಲಿ ಯಾವ ವರ್ಷಕ್ಕೆ ಕೊಟ್ಟರು ಅನ್ನೋದು ಯಾವುದು ವಿಚಾರಣೆ ಅಲ್ಲ. ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಎಪ್ಪತ್ತೈದನೇ ವರ್ಷಕ್ಕೇ ಸಹ ಕರ್ನಾಟಕ ರತ್ನ ಬಂದಿದೆ. ಅದನ್ನು ಮೀರಿ ಎಲ್ಲ ನಟರುಗಳಿಗೆ ಒಂದೊಂದು ಸಮಾಧಿ ಒಂದೊಂದು ಪುಣ್ಯಭೂಮಿ ಅಂತ ಇದ್ದರೆ, ಆ್ಯಕ್ಚುಲಾಗಿ ಇವತ್ತು ವಿಷ್ಣುವರ್ಧನ್ ಅವರಿಗೆ ಮೈಸೂರಲ್ಲಿ ಒಂದಿದೆ. ಕನ್ನಡ ಕನ್ನಡದ ದೊಡ್ಡ ಕಲಾವಿದರು ಸುದೀಪ್ ಅವರು ಅವರೊಂದು ಸ್ಮಾರಕ ಮಾಡ್ತಾ ಇದ್ದಾರೆ, ಎರಡು ಸ್ಮಾರಕ ಆಯಿತು. ನಾಳೆ ದಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಇನ್ನೊಂದಾದರೂ ಆಗ್ಬೋದು ಸ್ಮಾರಕ. ಯಾವ ನಟರಿಗಿದ್ದೀರಿ ಹೋಗ್ಲಿ, ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಲಿಲ್ಲ ಅಂತಂದ್ರೂ ಸಹ ಸುದೀಪ್ ಅವರು ದೊಡ್ಡ ನಟರು ಒಬ್ಬ ಅಭಿಮಾನಿಗಳಿಗೋಸ್ಕರ ಒಂದು ಸ್ಮಾರಕ ಮಾಡ್ತಾ ಇದ್ದಾರೆ. ಮೈಸೂರಲ್ಲಿದೆ ಸ್ಮಾರಕ. ಯಾವ ನಟರಿಗೆ ಎರಡೆರಡು ಸ್ಮಾರಕ ಇದೆ? ವಿಷ್ಣುವರ್ಧನ್ ಅಭಿ ವಿಷ್ಣುವರ್ಧನ್ ಅಭಿಮಾನಿಗಳಿಗಿದೆ ಎರಡೆರಡು ಸ್ಮಾರಕ. ನೀವು ಪ್ರೌಡ್ ಫೀಲ್ ಮಾಡಬೇಕು. ಭಗವಂತ ಒಂದು ಕಿತ್ಕೊಂಡ್ರೆ ಅದಕ್ಕಿಂತ ದೊಡ್ಡದು ಕೊಟ್ಟೆ ಕೊಡ್ತಾನೆ. ನೀವು ಯಾರ್ದೋ ಅಭಿಮಾನಿಗಳು ಇನ್ಯಾರ್ದೋ ಬಗ್ಗೆ ಮಾತಾಡುವಂಥದ್ದು, ಇನ್ಯಾರ್ದೋ ಅಭಿಮಾನಿಗಳು ಈ ಅಭಿಮಾನಿ ಬಗ್ಗೆ ಬಗ್ಗೆ ಮಾತಾಡುವಂಥದ್ದು, ಅವ್ರಿಗೆ ಬೇಗ ಸಿಕ್ತು ಇವ್ರಿಗೆ ಲೇಟಾಗಿ ಸಿಕ್ತು ಅಂತನ್ನುವಂಥದ್ದು, ಇವೆಲ್ಲ ಬೇಡ. ಆ್ಯಕ್ಚುಲಾಗಿ ಪುನೀತ್ ರಾಜ್ಕುಮಾರ್ ಅವರು ಸಹ ಕರ್ನಾಟಕ ಪ್ರಶಸ್ತಿ ತಗೊಳ್ಳೋಕ್ಕೆ ಯೋಗ್ಯರಾಗೇ ಇದ್ದಾರೆ. ವಿಷ್ಣುವರ್ಧನ್ ಅವರು ಸಹ ಯೋಗ್ಯರಾಗೇ ಇದ್ದಾರೆ. ಎಲ್ಲರೂ ಖುಷಿಯಾಗಿರಪ್ಪ, ಗಲಾಟೆ ಬೇಡ. ಕರ್ನಾಟಕ ರತ್ನ ಪ್ರಶಸ್ತಿ ಅನ್ನೋದನ್ನು ನಾವು ಸಂಭ್ರಮಿಸಬೇಕಷ್ಟೆ. ವಿಷ್ಣುವರ್ಧನ್ ಅವ್ರಿಗೆ ಬಂದಿದೆ ಎಷ್ಟೋ ವರ್ಷಗಳ ಆಸೆ, ಇವತ್ತು ಈ- ಎಷ್ಟೋ ವರ್ಷಗಳ ಕನಸು ಇವತ್ತು ಈಡೇರಿದೆ. ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ಒಳ್ಳೆಯದಾಗಲಿ, ವಿಷ್ಣುವರ್ಧನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಓಕೆ ಫ್ರೆಂಡ್ಸ್, ಬಾಯ್.